ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಾಗೇಶ್ ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ serialstarskannada YouTube channel. ತುಂಬ ದಿನಗಳ ನಂತರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಫ್ರೇಮಲ್ಲಿ ನೋಡ್ತಾ ಇದ್ದೀರಾ, ಪ್ರಭಾಕರ್ ಸಂಯುಕ್ತ ಕುತ್ತಿಗೆನ ಇಸ್ಕಿ ಸಾಯಿಸೋಕ್ಕೆ ಅಂತ ಹೋಗ್ತಾ ಇದ್ದಾರೆ. ಪ್ರಭಾಕರ್ ಮನೆಯ ಎಲ್ಲ ಸದಸ್ಯರೆಲ್ಲ ಇದ್ದಾರೆ. ಬಿಂದು, ಸುಕನ್ಯಾ, ವರದಾ, ಡಾಕ್ಟರ್ ಮತ್ತು ಶ್ರಾವಣಿ. ಅವರಿಗೆ ಪ್ರಜ್ಞೆ ಬಂದಿದ ತಕ್ಷಣ ಅವ್ರ ಕಣ್ಣಿಗೆ ಫಸ್ಟ್ ಕಾಣುವಂಥದ್ದೇ ಸಂಯುಕ್ತ. ಸಂಯುಕ್ತನ ನೋಡಿದ ತಕ್ಷಣ ಹಳೆಯ ನೆನಪುಗಳೆಲ್ಲ ಬಂದು ಬ್ಲಾಸ್ಟ್ ಆಗಿ ಅವ್ರ ಕುತ್ತಿಗೆನ ಇಸ್ಕಿ ಸಾಯಿಸೋಕ್ಕೆ ಅಂತ ಹೋಗ್ತಾರೆ. ನೋಡ್ತಾ ಇದ್ದೀರಾ ಫ್ರೇಮಲ್ಲಿ, ನೋಡ್ತಾ ಇದ್ದೀರಾ. ಇವ್ರ ಜೊತೆ ಮಾತಾಡ್ತಿದ್ದಾಗೆ ಎದುರುಗಡೆ ಸಂಯುಕ್ತ ಕಾಣಿಸ್ಕೋತಾರೆ. ಸಂಯುಕ್ತ ಕಾಣಿಸ್ಕೊತಿದ್ದಂಗೆ ಅವ್ರಿಗೆ ಎಲ್ಲೆಲ್ಲಿ ಕೋಪ ರೋಷ ಹೆಚ್ಚಾಗಿ ನೋಡ್ತಾ ಇದ್ದೀರಾ ನೀವು. ಬೆಡ್ಡಿಂದ ಇಳಿದು ಸಂಯುಕ್ತ ಹತ್ರ ಹೋಗಿ ಡೈರೆಕ್ಟ್ ಕುತ್ತಿಗೆ ಕೈ ಹಾಕಿ ಸಾಯಿಸಕ್ಕೆ ಹೋಗ್ತಿದ್ದಾರೆ. ಸಂಯುಕ್ತ ಅಂದರೆ ಅಷ್ಟು ಕೋಪ ಅವ್ರಿಗೆ. ಆದರೂ ಸಂಯುಕ್ತ ಯಾವುದೇ ರಿಯಾಕ್ಟ್ ಮಾಡದೆ ಅದೇನು ಮಾಡ್ತಾನೋ ಮಾಡಲಿ ಅನ್ನೋ ಥರ ನೋಡ್ತಾ ಇದ್ದಾರೆ. ಒನ್ ಮೋರ್ ಶಾಟ್ ನೋಡ್ತಾ ಇದ್ದಾರೆ. ಬೆಡ್ಡಿಂದ ಇಳಿದ್ಬಿಟ್ಟು ಸಂಯುಕ್ತ ಹತ್ರ ಹೋಗಿ ಕತ್ತಿಸ್ಕುವಂಥದ್ದು. ಪ್ರಭಾಕರ್ಗೆ ಸಂಯುಕ್ತ ಮೇಲೆ ಯಾಕಷ್ಟು ಕೋಪ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತು. ಆ ಮನೆಗೆ ಶ್ರಾವಣಿನ ಮದುವೆ ಮಾಡಿ ಕಳಿಸಿರೋದು ಯಾಕೆ ಅನ್ನೋದು ನಿಮಗೆ ಗೊತ್ತು. ದ್ವೇಷ, ಹಳೆ ದ್ವೇಷನ ತೀರಿಸ್ಕೊಳ್ಳೋಕೆ ನೀವು ನೋಡ್ತಾ ಇದ್ದೀರಾ, ಕತ್ತಿಸ್ಕಿ ಸಾಯಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಥರ ಶಾರ್ಟ್ಸ್ಗಳು ತುಂಬ ಸಲ ಒನ್ ಮೋರ್ ಮಾಡೋಕ್ಕಾಗಲ್ಲ, ಬಟ್ ಆಪ್ಷನ್ ಇಲ್ಲ. ಕೆಲವೊಂದು ಸರಿ ಸರಿ ಬಂದಿಲ್ಲ ಅಂದರೆ ಮತ್ತೆ ಒನ್ ಮೋರ್ ಮಾಡಲೇಬೇಕಾಗುತ್ತೆ. ಅಲ್ಲಿ ದೊಡ್ಡಪ್ಪ ಮಾಡ್ತಾಯಿದ್ದಾರೆ ಅಂತ ಇಲ್ಲಿ ಬಿಂದುಗೆ ಶ್ರಾವಣಿ ಸುಮ್ಮನೆ ಜೋಕ್ ಥರ. ಬಟ್ ಪ್ರಭಾಕರ್ ಹೊರ್ಗಡೆ ಬಂದಾಗ ಅವ್ರು ಕತ್ತಿಸ್ಕಿ ಸಾಯ್ಸೋಕ್ಕೆ ಅಂತ ಹೋದಾಗ ಗೊತ್ತಾಗುತ್ತೆ ಇದು ಅವ್ರಿಗೆ ಕನಸು ಅಂತ ಆಗಿರುತ್ತೆ. ಕನಸು ಮೀನ್ಸ್ ಬೇರೆ ಭ್ರಮೆನಲ್ಲೇ ಇರ್ತಾರೆ. ಅವರು ಒಬ್ಬ ನರ್ಸ್ನ ಸಾಯಿಸೋಕ್ಕೆ ಅಂತ ಹೋಗಿರ್ತಾರೆ. ಅವ್ರ ಕಣ್ಣಿಗೆ ನರ್ಸು ಕೂಡ ಸಂಯುಕ್ತ ಥರ ಕಾಣಿಸ್ತಾ ಇರುತ್ತೆ. ಹಾಗೆ ನೋಡ್ತಾ ಇರಿ serialstarskannada YouTube channel. Next episode ಏನಾಗುತ್ತೆ ಅಂತ ನಾನು ಮುಂದೆ ಹೇಳ್ತೀನಿ ನಿಮಗೆ.